ನಿರ್ಣಾಯಕರ ಗಮನಕ್ಕೆ ಝಾನ್ಸಿ ಭಟ್.
ಎಲ್ರಿಗೂ ನಮಸ್ಕಾರ. ನನಗೆ ಬಂದ ವಿಷಯ ಎಂತ ಇಕ್ಕೊಳ್ಳಿ, ಹಣೆಯಲ್ಲಿ ಅರಳಿದೆ ಎಂತ ಇಕ್ಕೊಳ್ಳಿ. ಹಣೆಯಲ್ಲಿ ಎಂತ ಇರ್ತೋಳಿ ಹೆಂಗಸರಿಗೆ ಕುಂಕುಮ. ಎಷ್ಟು ಮನೇಲಿ ಇಲ್ಲಿ ನೈಂಟಿ ಪರ್ಸೆಂಟ್ ಜನರ ಹಣೆಯಲ್ಲಿ ಕುಂಕುಮ ಇರ್ತಿಲ್ಲ, ಹೆಚ್ಚಾಗಿ ಟಿಕ್ಳಿ ಇರ್ತು. ಕುಂಕುಮ ಇಟ್ಕೊಂಡು ಸ್ತ್ರೀಯ ಲಕ್ಷಣ ಹೇಳಕ್ಕೆ ಹೇಳ್ತಾ ಅಂದ್ರೆ ಕುಂಕುಮ ಇಟ್ಕೊಂಡಿದ್ರವ ಇದು ಎರಡು ಹುಬ್ಬರ ಮಧ್ಯದಲ್ಲಿ ಇಲ್ಲಿ ಇಟ್ಕೊಳ್ಳ ಅಲ್ಲ, ನಾನು ಕುಂಕುಮ ಇಟ್ಕೊಂಡಿಲ್ಲ, ಆದ್ರೆ ನಾನು ದಿವಸ ಕುಂಕುಮಾರ್ಚನೆ ಮಾಡೋ ಕುಂಕುಮನ ಅದ್ರ ಮೇಲೆ ಇಲ್ಲಿ ಇಟ್ಕೊಳತ್ತೆ. ಕುಂಕುಮವ ಶುದ್ಧವಾದ ಕುಂಕುಮ ಇಟ್ಕೊಂಡ್ರೆ ಚಲೋದು. ಹೆಂಗಸರಿಗೆ ಕುಂಕುಮ ಹೇಳ್ತಾ, ಗಂಡಸರಿಗೆ ತಿಲಕ ಇಟ್ಕೊಂಡ್ ಹೇಳ್ತಾ. ಕುಂಕುಮನೇ ಇಟ್ಕೊಂಡ್ರೆ ತಿಲಕ ಹೇಳ್ತಾ, ಹೆಂಗಸರು ಇಟ್ಕೊಂಡಕ್ಕೆ ಅರ್ಶಿನ ಕುಂಕುಮ ಇಟ್ಕೊಂಡು ಹೋಳಿಕೆ ಹೇಳ್ತಾ. ಕುಂಕುಮ ಇಟ್ಕೊಂಡ್ರಿಂದ ಹೆಂಗಸರಿಗೆ ಇದರೆಂತ ಹೇಳ್ತಾ ಪತಿವ್ರತ ಲಕ್ಷಣ ಅಥವಾ ಇದ್ರ ಲಕ್ಷಣ ಹೇಳ್ಕತ್ತೆ ಅಂತದ್ದು ಸ್ತ್ರೀ ಲಕ್ಷಣ ಹೇಳಿಕೆ ಹೇಳಿ ಹೇಳಕ್ಕೂ. ಅದನ್ನ ಇಟ್ ಅಂದ್ರೆ ವೈ ವಿಧವೆಯರು ಇಟ್ಕೊಂಬ್ಲಕ್ಕಾಗಲ್ಲ. ಕುಂಕುಮ ಹಣೆ ಮಧ್ಯದಲ್ಲಿ ಇಟ್ಕೊಂಬ ಕುಂಕುಮ ಹೆಂಗಸರಿಗೆ ಶ್ರೇಷ್ಠವಾದದ್ದು. ಈ ಕುಂಕುಮವ ಶುದ್ಧವಾದ ಕುಂಕುಮ ಇಟ್ಕೊಂಡ್ರೆ ರಾಶಿ ಒಳ್ಳೇದು. ಎಂತಕ್ಕೆಂದ್ರೆ ರಾಸಾಯನಿಕ ವಸ್ತು ಸೇರಿಸದೆಯ ನಂಗೆ ಇಟ್ಕೊಂಡ್ರೆ ಒಳ್ಳೇದು. ಕುಂಕುಮ ಮನೇಲೇ ತಯಾರು ಮಾಡ್ಲಿಕ್ಕಾಗ್ತು. ಮನೇಲಿ ತಯಾರು ಮಾಡೋದು ಅಂದ್ರೆ ಅದಕ್ಕೆ ಅರಿಶಿನ ಮತ್ತೆ ಲಿಂಬೆ ರಸ ಹಾಕಿ ಕಲಸಿ ಬಿಳಿಗಾರ ಮತ್ತು ಸ್ಫಟಿಕ ಸೇರ್ಸಕ್ಕಾಗ್ತು. ಅದು ಪ್ರಮಾಣ ಇದ್ದು, ಪ್ರಮಾಣ ಬೇಕು ಅಂದ್ರೆ ನಿಮಗೆ ಯಾರಿಗಾರು ಕಲಿಯು ಮನಸ್ಸಿದ್ರೆ ಕುಂಕುಮಾರ್ಚನೆ ಪುಸ್ತಕಗಳು ಒಂದು ಪುಸ್ತಕ ಇದ್ದು, ಆ ಕುಂಕು ಅದು ಆ ಪುಸ್ತಕದಲ್ಲಿ ಕುಂಕುಮ ಮಾಡೋ ವಿಧಾನ ಇದ್ದು ಅದ್ರ ಕಲ್ತ್ಕೊಳ್ಳಿ. ಎಂತಕ್ಕೆ ಇಲ್ಲಿದ್ದವರೆಲ್ಲ ಹವ್ಯಕರೇ ಇದ್ದರು. ಎಂತಕ್ಕೆ ನಮ್ಗೆ ಹವ್ಯಕರು ಕುಂಕುಮ ಇಟ್ಟುಕೊಳ್ಳೇಬೇಕು. ಶುದ್ಧವಾದ ಕುಂಕುಮ ಮನೆಯಲ್ಲೇ ತಯಾರಿಸಿ. ನಮ್ಮ ರಾಘವೇಶ್ವರ ಭಾರತಿ ಸ್ವಾಮಿಯವರು ನಮಗೆಲ್ಲ ಅಂದ್ರೆ ಇದು ಕುಂಕುಮಾರ್ಚನೆ ಮಾಡ್ಲಿಕ್ಕೆ ಶುದ್ಧವಾದ ಕುಂಕುಮ ಮಾಡೋದಕ್ಕೆ ಹೇಳಿ ಕೇಳಿ ಕುಂಕುಮ ಮಾಡೋ ವಿಧಾನದ ಪುಸ್ತಕ ತಯಾರು ಮಾಡ್ಕೊಡ್ತಾರೆ. ಈಗ ಎಲ್ಲರೂ ಮಾಡ್ತಾ ಇದ್ದ, ನಮ್ಮ ಹವ್ಯಕರಷ್ಟೇ ಅಲ್ಲ ಎಲ್ಲರೂ ಮಾಡ್ತಾ ಇದ್ದ. ಶುದ್ಧವಾದ ಕುಂಕುಮ ಈ ಮೂರು ಬೆರಳಿಂದ ಅರ್ಚನೆ ಮಾಡೋದ್ರಿಂದ, ಲಲಿತಾ ಸಹಸ್ರನಾಮ ಮಾಡಿ ಅರ್ಚನೆ ಮಾಡೋದ್ರಿಂದ ನಮಗೆ ಪುಣ್ಯ ಬತ್ತು ಹೇಳುವಂಥದ್ದು ಇದ್ದು ಮತ್ತೆ ಮನಸ್ಸಿಗೆ ಶಾಂತಿಯನ್ನ ಕೊಡ್ತು. ಈ ಕುಂಕುಮ ಮತ್ತೆ ಬರೀ ಕುಂಕುಮ ಹಣೆಗೆ ಇಟ್ಕೊಂಬದಷ್ಟೇ ಅಲ್ಲ, ನೀವು ಕುರ ಹಳಿಕೆ ಆಗ್ತು. ಕುರ ಆದವಾಗ ಬೆಣ್ಣೆ ಮತ್ತೆ ಕುಂಕುಮ ಕಲಸಿ ಹಚ್ಕೊಂಡ್ರೆ ಬೇಗ ಅದು ಹಣ್ಣಾಗಿ ಒಡೆತು. ಮತ್ತೆ ಕುಂಕುಮವನ್ನ ಮಕ್ಕಳಿಗೆ ಥಂಡಿ ಆದವಾಗ ವೀಳ್ಯದೆಲೆಯಲ್ಲಿ ಅದನ್ನ ಹಚ್ಚಿ ಸ್ನಾನ ಮಾಡ್ಕೊ ಬಂದ ಕೂಡಲೇ ತಲೆ ಮೇಲೆ ಹಚ್ಚಿ ಇಟ್ಟರೆ ಬೇಗ ಥಂಡಿ ಕಡಿಮೆ ಆಗ್ತು. ಶಿಶು ಮಕ್ಕಳು ಇರ್ತಲ್ಲ, ಯಾಕೋಗೆ ಹೆಚ್ಚಾಗಿ ಡಾಕ್ಟರ್ ಹತ್ರ ಮೊದಲೆಲ್ಲ ಔಷಧ ಮಾಡ್ತಿಲ್ಲಾಗಿತ್ತು. ಹೀಗೆ ಮನೆ ಮದ್ದು ಮಾಡಿ ಕುಂಕುಮ ಹೊಡೆದಾಗಿತ್ತು. ಈಗ ಸಮಯ ಮುಗೀತಾ ಬಂತು. ಕುಂಕುಮದ ಬಗ್ಗೆ ಹೇಳ್ತಾ ಹೋದ್ರೆ ಮುಗೀತಿಲ್ಲ. ಆದ್ರೆ ಕುಂಕುಮವ ನಾವು ಆದಷ್ಟು ದಿವಸ ಇಟ್ಕೊಂಬಲಕ್ಕೆ ನೋಡುವ. ಟಿಕ್ಲಿ ಬದಲಿಗೆ ಟಿಕ್ಲಿ ಇಟ್ಕೊಂಡ್ರು ಅದ್ರ ಮೇಲೆ ಕುಂಕುಮ ಇಟ್ಕೊಂಬಲಕ್ಕೆ ನೋಡುವನ. ಗಂಡಸರು ತಿಲಕ ಇಟ್ಕೊಂಬನ ನಂಗಳ ಹವ್ಯಕ ರಕ್ಷ ಲಕ್ಷಣವನ್ನ ಉಳಿಸ್ಕೊಂಡು ಹೋಗೋಣ.